ಪ್ರಜ್ವಲ್, ಪ್ರಜ್ವಲ್, ಸೈಡ್ಗೆ ಯಾಕೆ ಹೋಗಿದ್ದೆ? ಸೆಂಟ್ರಲ್ ನಿಂತ್ಕೋಬೇಕಲ್ವಾ?
ಹಾಂ.
ಯಾವಾಗ್ಲೂ ಹಿಂಗೆ ಬಾಯಿ.
ನೀವು ಹೋಗ್ಬೇಕಾ? ಏನ್ರ?
ಸಂಗಾತಿ ಇದು ಐತಿಹಾಸಿಕವಾದಂತಹದ್ದು ಒನಕೆ. ದುರಹಂಕಾರದ ಬಗ್ಗೆ, ಫೈನಾನ್ಸ್ ದುರಾಡಳಿತದ ಬಗ್ಗೆ, ಫೈನಾನ್ಸ್ ಅತ್ಯಂತ ಕೆಟ್ಟ ರೀತಿ ನಡ್ಕೊಳ್ತಕ್ಕಂಥ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ಫೈನಾನ್ಸ್ಗಳು ನುಗ್ತಿವೆ, ಫೈನಾನ್ಸ್ಗಳು ನುಗ್ತಿವೆ, ಎಚ್ಚರ.
ಸರ್, ಈಗ ಕೇಂದ್ರ ಬಜೆಟ್ ಮಂಡನೆ ಆಗಿದೆ, ರಾಜ್ಯಕ್ಕೆ ಯಾವುದೇ ಅನುದಾನ ಘೋಷಣೆ ಆಗಿಲ್ಲ, ಏನು ಹೇಳ್ತೀರಾ?
ರಾಜ್ಯಕ್ಕೆ ಯಾವುದೇ ಅನುದಾನಗಳು ಘೋಷಣೆ ಆಗಿಲ್ಲ, ಸತ್ಯ. ಈ ರಾಜ್ಯದಿಂದ ನಮ್ಮ ಲೋಕಸಭಾ ಸದಸ್ಯರು ಅಂತೇಳಿ ಅವರನ್ನ ಆಯ್ಕೆ ಮಾಡಿದ್ದೀವಿ. ಲೋಕಸಭೆ ಅವರನ್ನ ಆಯ್ಕೆ ಮಾಡಿದ್ದೀವಿ. ಇವರು ಗಂಡಸರು ಅಲ್ಲ, ಹೆಂಗಸರು ಅಲ್ಲ, ಒಂಥರ ಈ ಅದನ್ನು ಹೇಳ್ಬಾರ್ದು. ಆತ ಒಬ್ಬನ ಅದು.